ನಮಸ್ತೆ ಎಲ್ಲರಿಗೂ, Prema's Journey ಚಾನಲ್ಗೆ ಸ್ವಾಗತ. ಇವತ್ತು ನಾವು Gurellu Chutney ಅಥವಾ ಉಚ್ಚಳ್ ಚಟ್ನಿ ಅಂತ ಏನು ಹೇಳ್ತಾರಲ್ಲ ಅದನ್ನು ಮಾಡಾತ್ತೀವ್ರಿ. ಒಂದು ಬಟ್ಲ ಆಗುವಷ್ಟು ಗುರಳ್ಳಿಲ್ಲಿ ತೊಗೊಂಡೀವಿ, ಆಮೇಲೆ ಅರ್ಧ ಬಟ್ಲ ಆಗುವಷ್ಟು ಖಾರ ಪುಡಿ ಹಾಕ್ಕೊಂಡಿವಿ, ಆಮೇಲೆ 2 ಗಡ್ಡೆ ಆಗುವಷ್ಟು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿವಿ, ಆಮೇಲೆ ಸ್ವಲ್ಪ ಬೆಲ್ಲ, ಸ್ವಲ್ಪ ಕೊತ್ತಂಬರಿ ಮತ್ತು 2 ಕಡ್ಡಿ ಆಗುವಷ್ಟು ಕರಿಬೇವು ತೊಗೊಂಡೀವಿ. ಇಷ್ಟು ಇಂಗ್ರೀಡಿಯೆಂಟ್ಸ್ ಇದಕ್ಕೆ ಬೇಕಾಗ್ತಾವ. ಸೊ ಫಸ್ಟಿಗೆ ಏನು ಮಾಡಬೇಕಪ್ಪ ಅಂತಂದ್ರೆ ಗುರಳ್ಳನ್ನು ಲೋ ಫ್ಲೇಮ್ ಒಳಗನ ನೀಟಾಗಿ ಹುರ್ಕೋಬೇಕು. ಅವು ಚಟಪಟ ಅಂತ ಹೇಳಿ ಸಿಡಿಬೇಕು. ಜಾಸ್ತಿ ಸೀದು ಹಂಗನೂ ಅದನ್ನು ಹುರ್ಕೊಳಕ್ಕೆ ಹೋಗ್ಬಾರ್ದು. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ನೀಟಾಗಿ ಹುರ್ಕೋಬೇಕು. ಅದು ಘಮ್ ಅಂತ ಸ್ಮೆಲ್ ಬರ್ಬೇಕು, ಅಲ್ಲಿವರೆಗೂ ಅದನ್ನು ಹುರ್ಕೋಬೇಕು. ಅದು ಹುರಿದಿದ್ದು ಕೆಲವ್ರಿಗೆ ಗೊತ್ತಾಗಲ್ಲ, ಯಾಕಂದ್ರೆ ಕರ್ರಗ ಇರ್ತಾವಲ್ರಿ. ಹಾಗಾಗಿ ಸ್ವಲ್ಪ ಅದು ಹೊಟ್ಟಿ ಒಡ್ದಂಗೆ ಆಗಿರ್ತೈತಿ ನೋಡ್ರಿ, ಅವಾಗನ ಅದು ನೀಟಾಗಿ ಹುರ್ಕೊಂಡೈತಿ ಅಂತ ಅರ್ಥ. ಹಂಗೇನಾರ ಹುರಿದಿತ್ತಂದ್ರೆ ಅದನ್ನು ಗ್ಯಾಸ್ನ ಆಫ್ ಮಾಡಿಬಿಡ್ರಿ. ಗುರೆಳ್ಳು ಆರಿದ ಮೇಲೆ ಏನು ಮಾಡತ್ತೀವಿ ಅಂತಂದ್ರೆ ಮಿಕ್ಸಿ ಮಾಡ್ಕೊಂಡೇವಿ. ಅದನ್ನು ಫಸ್ಟಿಗೆನ ಮಿಕ್ಸಿ ಮಾಡ್ಕೊಂಡ್ಬಿಡ್ಬೇಕ್ರಿ, ಎಲ್ಲದ್ರ ಜೊತೆ ನಾವು ಮಿಕ್ಸಿ ಮಾಡ್ಕೊಳ್ಳೋಂಗಿಲ್ಲ. ಗುರೆಳ್ಳು ಅಥವಾ ಉಚ್ಚಳ್ಳು ಅದ್ರೊಳಗೆ ಮತ್ತು ಆಮೇಲೆ ಅಗಸಿ ಬೀಜದೊಳಗೆ ಏನಿರುತ್ತಪ್ಪ ಅಂತಂದ್ರೆ ಒಮೆಗಾ 3 ಅಂತ ಹೇಳಿ ನ್ಯೂಟ್ರಿಯೆಂಟ್ಸ್ ಇರ್ತಾವಂತ. ಇವಾಗ ನಾವು ವೆಜಿಟೇರಿಯನ್, ಪ್ಯೂರ್ ವೆಜಿಟೇರಿಯನ್ ಆಗಿರೋದ್ರಿಂದ ಇಲ್ಲಿ ಏನಾಗ್ತೈತಪ್ಪ ಅಂತಂದ್ರೆ ಮೀನಾ ತಿನ್ನೋಂಗಿಲ್ಲಲ್ರಿ, ಅದ್ರ ಬದಲಾಗಿ ಇದನ್ನು ತಿಂದ್ರೆ ಚಲೋ ಅಂತ. ಈಗ ನೋಡ್ರಿ ಕರ್ಬೇವು ಹಾಕ್ಕೊಳತ್ತೀವಿ. ಕರ್ಬೇವು ಆದಮೇಲೆ 2 ಗಡ್ಡಿ ಬೆಳ್ಳುಳ್ಳಿ ಏನು ಸುಲ್ಕೊಂಡು ಇಟ್ಕೊಂಡಿದ್ವಲ್ಲ, ಸುಲ್ದಿದ್ದಲ್ರಿ ಪ್ಯೂವರಾಗಿ, ಅರ್ಧಂಬರ್ಧ ಸುಲ್ದಿದ್ರಿ ಇವು, ಆ ಬೆಳ್ಳುಳ್ಳಿ ಹಾಕ್ಕೊಂಡಿವಿ. ಆಮೇಲೆ ಅರ್ಧ ಬಟ್ಲು ಖಾರ ಏನಿತ್ತು ನೋಡ್ರಿ, ಖಾರ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಏನಿತ್ತಲ್ರಿ ಸ್ವಲ್ಪ ಒಣಗಿರ್ಬೇಕ್ರಿ. ಹಸಿ ಹಸಿ ಇರುವುದನ್ನು ಒಟ್ಟ ಇದು ಕೊತ್ತಂಬರಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಯಾಕಪ್ಪ ಅಂದ್ರೆ ಅದು ಹಸಿ ಹಸಿ ಆಗ್ಬಿಡ್ತೈತ್ರಿ ಚಟ್ನಿ. ಆಮೇಲೆ ಸ್ವಲ್ಪ ಬೆಲ್ಲ ಏನಿತ್ತಲ್ಲ ಬೆಲ್ಲ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಬಿಟ್ರೆ ನಮ್ಮ ಚಟ್ನಿ ರೆಡಿ ಆಗ್ತೈತಿ.
ಆ್ಯಕ್ಚುಲಿ ಇದನ್ನು ನಾವು ಕುಟ್ಟಿ ಪುಡಿ ಮಾಡ್ಕೋಬೇಕು. ಇಲ್ಲಿ ನಾವು ಮಿಕ್ಸಿ ಯೂಸ್ ಮಾಡತ್ತೀವಿ. ಯಾಕೆ ಕುಟ್ಟಬೇಕಪ್ಪ ಅಂತಂದ್ರೆ ಅದ್ರೊಳಗಿರುವಂಥ ಆಯಿಲ್ ಎಲ್ಲ ಹೊರಗೆ ಬಂದು ಭಾಳ ಟೇಸ್ಟ್ ಕೊಡ್ತೈತಿ.
ಟೈಮ್ ಇರ್ಲಾರ್ದಕ್ಕೆ ನಾವು ಮಿಕ್ಸಿ ಮಾಡ್ಕೊಂಬಿಟ್ಟಿವಿ. ಈಗ Gurellu Chutney ರೆಡಿ ಆಗೈತ್ರಿ. ಈ ಕಡೆ Gurellu Chutney, ಆ ಕಡೆ ಸಪ್ಪನ್ ಪುಡಿ ಅಂತ ಏನು ಹೇಳ್ತಾರಲ್ಲ ಅದು, ಕೆಲವು ಕಡೆ ಎಲ್ಲ ಗುರಳ್ ಪುಡಿ ಅಂತಲೂ ಕರೀತಾರ. ಈ ಚಟ್ನಿ ಜೊತೆ ಅದನ್ನು ಸ್ವಲ್ಪ ಸಪ್ಪನ್ ಪುಡಿನ ತಕ್ಕೊಂಡು ಇಟ್ಕೊಂಡ್ಬಿಟ್ಟಿರ್ತೀವಿ. ಯಾಕೆ ಬದ್ನಿಕಾಯಿ ಪಲ್ಯ ಅಥವಾ ಡೊಣ್ ಮೆಣಸಿನ್ಕಾಯಿ ಪಲ್ಯಕ್ಕೆಲ್ಲ ಈ ಸಪ್ಪನ್ ಪುಡಿನ ಹಾಕ್ತಾರ್ರಿ ನಮ್ಮ ಉತ್ತರ ಕರ್ನಾಟಕ ಕಡೆ. ರೆಸಿಪಿ ಇಷ್ಟ ಆಗಿತ್ತಂತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರ್ಯಾಕೆ ಹೋಗಬೇಡ್ರಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗೋಣ. Take care, bye bye.